ಓಂ ಶಾಂತಿ. ಹೇಳ್ತಾರೆ, ಜೀವನ ಒಂದು ಹೂವಿನ ಸಮಾನ ಆಗಿದೆ. ಹೂವು ಯಾವಾಗ ಸುಂದರವಾಗಿ ಅನಿಸುತ್ತೆ ಅಂದರೆ ಅದರಲ್ಲಿ ಯಾವಾಗ ಸುಗಂಧ ಇರುತ್ತೆ, ಆಗ ಹೂವು ನೋಡ್ಲಿಕ್ಕೂ ಕೂಡ ಚೆನ್ನಾಗಿರುತ್ತೆ, ಅದರ ಸುಹ ಸುಗಂಧನೂ ಕೂಡ ಚೆನ್ನಾಗಿ ಅನಿಸುತ್ತೆ. ಹಾಗೇನೇ ಈ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆನಂದ, ಖುಷಿ ಅನ್ನುವಂತಹ ಸುಗಂಧಗಳು ಅಥವಾ ಬಣ್ಣಗಳಿತ್ತು ಅಂತಂದರೆ ಈ ಜೀವನದ ಹೂವು ಕೂಡ ನೋಡಲಿಕ್ಕೆ, ಜೀವಿಸಲಿಕ್ಕೆ ಆನಂದವನ್ನು ನೀಡುತ್ತೆ. ಸೊ ಜೀವನದಲ್ಲಿ, ಜೀವನದ ಪ್ರಯಾಣದಲ್ಲಿ ನಾವು ನಡೀತಿರ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಈ ಗುಣಗಳನ್ನು ನಾವು ಮರಿತಾ ಹೋಗ್ತೇವೆ. ಅಂದರೆ ಜೀವನದಲ್ಲಿ ಬರುವಂತಹ ಸಮಸ್ಯೆಗಳ ಒತ್ತಡ, ಜವಾಬ್ದಾರಿಗಳ ಕಿರಿಕಿರಿ ಅಥವಾ ಯಾವುದೋ ಹಣಕಾಸಿನ ವ್ಯವಹಾರದಲ್ಲಿ ನಷ್ಟ, ಇದೆಲ್ಲದರ ಒಳಗಡೆ ಆಗ್ಬಿಟ್ಟು ಆ ನಿಜವಾದ ಮನಸ್ಸಿನ ಶಾಂತಿ, ಖುಷಿಯನ್ನು ನಾವು ಮರೆತು ಬಿಡ್ತೇವೆ. ಅಥವಾ ಖುಷಿಯಾಗಿರ್ಬೇಕು ಅಂತಂದರೆ ಜೀವನದಲ್ಲಿ ಇದೆಲ್ಲ ಮುಗಿಲಿ, ಈ ಜವಾಬ್ದಾರಿಗಳೆಲ್ಲ ಸೆಟ್ಲ್ ಆಗಲಿ, ಅವಾಗ ನಾನು ನೆಮ್ಮದಿಯಾಗಿರ್ತೇನೆ, ಅವಾಗ ನಾನು ಖುಷಿಯಾಗಿರ್ತೇನೆ ಅಂತ ನಮ್ಮ ಜೀವನದ ನೆಮ್ಮದಿ, ಖುಷಿಯನ್ನು ನಾವು ಮುಂದೆ ಹಾಕ್ತೇನೆ ಹೋಗ್ತೇವೆ. ಹಾಗಿದ್ರೆ ದಿನನಿತ್ಯದ ಜೀವನದಲ್ಲಿ ಆಗುವಂತಹ ಒತ್ತಡ, ಕಿರಿಕಿರಿ ಅಥವಾ ಈ ಸಿಟ್ಟು, ಇದನ್ನು ಶಾಶ್ವತವಾಗಿ ನಾವು ಸಹಜವಾಗಿ ನಿವಾರಣೆ ಮಾಡಿಕೊಂಡು ದಿನನಿತ್ಯನೂ ಕೂಡ ನಾವು ಖುಷಿಯಾಗಿರ್ಲಿಕ್ಕೆ ಸಾಧ್ಯನಾ, ಆನಂದವಾಗಿರ್ಲಿಕ್ಕೆ ಸಾಧ್ಯನಾ, ಇದ್ರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಹೌದು, ನಾವು ದಿನನಿತ್ಯದ ಜೀವನದಲ್ಲಿ ಖುಷಿಯಾಗಿರ್ಲಿಕ್ಕೆ ಸಾಧ್ಯ ಇದೆ. ನಮ್ಮೆಲ್ಲ ಜವಾಬ್ದಾರಿಗಳನ್ನು ಪರ್ಫೆಕ್ಟಾಗಿ ನಿಭಾಯಿಸ್ತಾನೂ ಕೂಡ ನಾವು ಕಾಮಾಗಿ ಇರ್ಲಿಕ್ಕೂ ಸಾಧ್ಯ ಇದೆ, ಹಗುರವಾಗಿರ್ಲಿಕ್ಕೂ ಸಾಧ್ಯ ಇದೆ. ಸೊ ನಾವಿಲ್ಲಿ ನಾವು ಯಾರಾಗಿದ್ದೇವೆ, ನಮ್ಮ ಮನಸ್ಸು ಯಾವ ರೀತಿ ಕೆಲಸ ಮಾಡುತ್ತೆ, ಇದರ ಬಗ್ಗೆ ವಿವರವಾಗಿ ತಿಳಿದುಕೊಂಡ್ರೆ ನಮ್ಮ ಮನಸ್ಸನ್ನು ನಾವು ಹೇಗೆ ನಿಯಂತ್ರಣದಲ್ಲಿಟ್ಕೊಳ್ಬೇಕು, ನಮ್ಮ ಮನಸ್ಸನ್ನು ನಾವು ಹೇಗೆ ನಿಯಂತ್ರಣ ಮಾಡಿ ನಿರ್ವಹಿಸಬೇಕು ಅಂತ ನಮಗೆ ಇಲ್ಲಿ ಅರ್ಥವಾಗುತ್ತೆ. ಸೊ ಮನಸ್ಸು ಅಂದರೆ ಏನು, ಹೇಗಿದೆ ಅದು ನೋಡಲಿಕ್ಕೆ, ಎಲ್ಲಿದೆ ಅದು, ಅದು ಯಾವ ರೀತಿ ಕಾರ್ಯವನ್ನು ಮಾಡುತ್ತೆ, ಕೆಲಸವನ್ನು ಮಾಡುತ್ತೆ, ಇದನ್ನು ತಿಳಿದುಕೊಳ್ಳೋದು ಕೂಡ ಬಹಳ ಅವಶ್ಯಕವಾಗಿದೆ. ಸೊ ಮನಸ್ಸನ್ನು ತಿಳಿದುಕೊಳ್ಳುವ ಮುಂಚೆ ಆ ಮನಸ್ಸು ಎಲ್ಲಿ ವಾಸ ಮಾಡುತ್ತೆ, ಆ ಮನಸ್ಸಿನ ಮಾಲಕ ಮಾಲೀಕ ಯಾರಾಗಿದ್ದಾರೆ ಅದನ್ನು ಕೂಡ ತಿಳಿದುಕೊಳ್ಳೋಣ. ನನ್ನ ಮನಸ್ಸು ನಾನಾ ನಾ ನನ್ನ ಒಂದು ಅಂಗವಾಗಿದೆ, ಹಾಗಾದರೆ ನಾನು ಯಾರಾಗಿದ್ದೇನೆ? ನಾವೆಲ್ಲರೂ ಕೂಡ ಇಲ್ಲಿವರೆಗೂ ಈ ಶರೀರವನ್ನೇ ನಾನು ಅಂತ ತಿಳಿದುಕೊಂಡಿದ್ದೇವೆ. ನಮ್ಮೆಲ್ರಿಗೂ ಕೂಡ ಇದು ಗೊತ್ತಿದೆ, ಈ ಶರೀರ ಐದು ತತ್ವಗಳಿಂದ ಮಾಡಲ್ಪಟ್ಟಿದೆ. ಭೂಮಿ, ಆಕಾಶ, ಅಗ್ನಿ, ಗಾಳಿ, ನೀರು. ಸೊ ಈ ಐದು ತತ್ವಗಳಿಂದ ಮಾಡಿರುವಂತಹ ಒಂದು ಗೊಂಬೆಯ ರೂಪದಲ್ಲಿ ಈ ಶರೀರ ಇದೆ. ಆದರೆ ಈ ಶರೀರದಲ್ಲಿ ಒಂದು ಅದ್ಭುತವಾದ ಶಕ್ತಿ ಇದೆ. ಅದನ್ನೇ ನಾವು ಸೊ ಪ್ರಾಣ, ಜೀವ, ಉಸಿರು ಅಂತ ಹೇಳ್ಬಿಟ್ಟು ಆಡು ಭಾಷೆಯಲ್ಲಿ ಕರಿತೇವೆ.
ಅದನ್ನೇ ಆಧ್ಯಾತ್ಮಿಕ ಭಾಷೆಯಲ್ಲಿ ಆತ್ಮ ಅಂತ ಕರೀತಾರೆ. ಈ ಆತ್ಮನ ಒಳಗಡೆ ಸೂಕ್ಷ್ಮ ಶಕ್ತಿಯ ರೂಪದಲ್ಲಿ ಈ ಮನಸ್ಸಿದೆ. ಆತ್ಮನಲ್ಲಿ ಮೂರು ಸೂಕ್ಷ್ಮ ಶಕ್ತಿಗಳಿದೆ: ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರ. ಈ ಮನಸ್ಸು ವಿಚಾರಗಳನ್ನ ರಚನೆ ಮಾಡುವಂತಹ ಕೆಲಸ ಮಾಡುತ್ತೆ. ಬುದ್ಧಿ ಈ ವಿಚಾರಗಳು ಸರಿಯಾಗಿದೆಯಾ ಅಥವಾ ತಪ್ಪಾಗಿದೆಯಾ ಅಂತ ಹೇಳ್ಬಿಟ್ಟು ನಿರ್ಣಯ ಮಾಡುವಂತಹ ಕೆಲಸ ಮಾಡುತ್ತೆ. ಯಾವ ವಿಚಾರಗಳು ಸರಿಯಾಗಿದೆ ಅಂತ ನಾನು ನಿರ್ಣಯ ಮಾಡ್ತೇನೆ, ಆ ವಿಚಾರಗಳನ್ನ ದಿನನಿತ್ಯದ ಕರ್ಮದಲ್ಲಿ ನಾನು ಉಪಯೋಗಿಸ್ಕೊಳ್ತೇನೆ. ಯಾವ ಕರ್ಮವನ್ನು ನಾನು ಪುನರಾವರ್ತನೆಯಾಗಿ ಮಾಡ್ತೇನೆ ಅದು ನನ್ನ ಸಂಸ್ಕಾರವಾಗಿ ರಚನೆಯಾಗುತ್ತೆ. ಈ ರೀತಿ ಮನಸ್ಸು ನನ್ನ ಆತ್ಮನ ಒಂದು ಅಂಗ ಆಗಿದೆ. ನನ್ನ ಆತ್ಮ ಈ ಶರೀರದಲ್ಲಿ ಚೈತನ್ಯ ಶಕ್ತಿಯಾಗಿದ್ದೇನೆ. ಯಾಕೆ ನಾನು ಚೈತನ್ಯ ಶಕ್ತಿಯಾಗಿದ್ದೇನೆ? ಯಾಕೆ ಅಂತಂದ್ರೆ ನನ್ನಲ್ಲಿ ವಿಚಾರ ಮಾಡುವಂತಹ ಶಕ್ತಿ ಇದೆ, ನಿರ್ಣಯ ತೆಗೆದುಕೊಳ್ಳುವಂತಹ ಸಾಮರ್ಥ್ಯ ಇದೆ. ನನ್ನ ಆತ್ಮ ಈ ಶರೀರದಿಂದ ಬೇರೆ ಆಗಿದ್ದೇನೆ, ಈ ಶರೀರದಿಂದ ಭಿನ್ನ ಆಗಿದ್ದೇನೆ. ಹಾಗಿದ್ರೆ ನನ್ನ ಆತ್ಮ ಈ ಶರೀರದಲ್ಲಿ ಎಲ್ಲಿ ವಾಸ ಮಾಡ್ತೇನೆ? ಈ ಭ್ರುಕುಟಿಯ ಮಧ್ಯಭಾಗದಲ್ಲಿ ನನ್ನ ಆತ್ಮ ವಾಸ ಮಾಡ್ತೇನೆ. ಭ್ರುಕುಟಿಯ ಮಧ್ಯಭಾಗ ಅಂತಂದ್ರೆ ಯಾವ ಸ್ಥಳ ಆಗಿದೆ? ಈ ಮೆದುಳಿನಲ್ಲಿ ಒಳಗಡೆ ಹೈಪೋಥಲಾಮಸ್ ಮತ್ತು ಪಿಟ್ಯುಟರಿ ಗ್ರಂಥಿಗಳು ಅಂತ ಎರಡು ಗ್ರಂಥಿಗಳಿದೆ. ಆ ಗ್ರಂಥಿಗಳ ಮಧ್ಯಭಾಗದಲ್ಲಿ ನಾನಾತ್ಮ ಚೈತನ್ಯ ಶಕ್ತಿ ವಾಸ ಮಾಡ್ತಾ ಇದ್ದೇನೆ. ನಾನಾತ್ಮ ಚೈತನ್ಯನಾಗಿದ್ದೇನೆ. ಈ ಕಣ್ಗಳ ಮೂಲಕ ಹೊರಗಡೆ ಇರುವ ಎಲ್ಲ ದೃಶ್ಯಗಳನ್ನ ನೋಡ್ತೇನೆ. ನಾನಾತ್ಮನೇ ಈ ಕಿವಿಗಳ ಮೂಲಕ ಎಲ್ಲ ಶಬ್ದಗಳನ್ನ, ಎಲ್ಲ ವಾರ್ತಾಲಾಪಗಳನ್ನ ಕೇಳಿಸ್ಕೊಳ್ತೇನೆ. ನಾನಾತ್ಮನೇ ಈ ಮುಖದ ಮೂಲಕ ಮಾತನಾಡ್ತೇನೆ. ನಾನಾತ್ಮನೇ ಈ ಕೈ ಕಾಲುಗಳ ಮೂಲಕ ಚಲನವಲನೆ ಮಾಡ್ತೇನೆ. ಹಾಗಿದ್ರೆ ನನ್ನ ಮನಸ್ಸು ವಿಚಾರಗಳನ್ನ ಕೂಡ ಯಾವ ಆಧಾರದ ಮೇಲೆ ರಚನೆ ಮಾಡುತ್ತೆ? ಸೊ ಮನಸ್ಸು ವಿಚಾರಗಳನ್ನ ರಚನೆ ಮಾಡಬೇಕು ಅಂತಂದ್ರೆ ಮನಸ್ಸಿಗೆ ಮಾಹಿತಿ ಬೇಕು. ಹೇಗೆ ಯಾವುದೇ ವಸ್ತುವನ್ನ ತಯಾರು ಮಾಡಬೇಕು ಅಂತಂದ್ರೆ ಕಚ್ಚಾ ವಸ್ತುಗಳು ಬೇಕಲ್ವಾ? ಈಗ ಉದಾಹರಣೆಗೆ ಎಣ್ಣೆ ತಯಾರಾಗಬೇಕು ಅಂತಂದ್ರೆ ಕಚ್ಚಾ ವಸ್ತುಗಳಾಗಿರುವಂತಹ ಕಾಳುಗಳು ಬೇಕಲ್ವಾ? ಸೂರ್ಯಕಾಂತಿ ಆಗಿರ್ಬೋದು ಅಥವಾ ಕಡಲೆ ಬೀಜ ಆಗಿರ್ಬೋದು, ಈ ರೀತಿ ಕಚ್ಚಾ ವಸ್ತುಗಳ ಬೇಕು. ಅದರಿಂದ ಎಣ್ಣೆಯನ್ನ ನಾವು ತಯಾರು ಮಾಡ್ತೇವೆ. ಹಾಗೇನೆ ಸೊ ಎಣ್ಣೆ ಅಂತಂದ್ರೆ ಇಲ್ಲಿ ನಮ್ಮ ವಿಚಾರಗಳಾಗಿದೆ. ಈ ಕಚ್ಚಾ ವಸ್ತುಗಳಂತಂದ್ರೆ ಮಾಹಿತಿಯಾಗಿದೆ. ಹಾಗಿದ್ರೆ ಈ ಮಾಹಿತಿಯನ್ನ ಯಾರು ಕೊಡ್ತಾ ಇದ್ದಾರೆ ಮನಸ್ಸಿಗೆ? ನಾನು ಆತ್ಮನೇ ಈ ಕರ್ಮೇಂದ್ರಿಯಗಳಿಂದ ಮಾಹಿತಿಯನ್ನ ನನ್ನ ಮನಸ್ಸಿಗೆ ಕೊಡ್ತಾ ಇದ್ದೇನೆ. ಹೇಗೆ ಕೊಡ್ತಾ ಇದ್ದೇನೆ? ಇಡೀ ದಿನ ನಾನೇನೆಲ್ಲವನ್ನ ನೋಡ್ತಾ ಇದ್ದೇನೆ ಅದೆಲ್ಲವೂ ಕೂಡ ನನ್ನ ಮನಸ್ಸಿಗೆ ಮಾಹಿತಿಯಾಗಿದೆ. ಇಡೀ ದಿನ ನಾನೇನೆಲ್ಲವನ್ನ ಕೇಳ್ತಾ ಇದ್ದೇನೆ, ಮಾತಾಡ್ತಾ ಇದ್ದೇನೆ ಅಥವಾ ಓದ್ತಾ ಇದ್ದೇನೆ, ಅದೆಲ್ಲವೂ ಕೂಡ ನನ್ನ ಮನಸ್ಸಿಗೆ ಮಾಹಿತಿಯಾಗಿದೆ. ಈ ಮಾಹಿತಿಯನ್ನ ಉಪಯೋಗಿಸಿಕೊಂಡು ನನ್ನ ಮನಸ್ಸು ವಿಚಾರಗಳನ್ನ ರಚನೆ ಮಾಡುತ್ತೆ. ಒಂದು ವೇಳೆ ನಾನೇನಾದ್ರೂ ನನ್ನ ವಿಚಾರಗಳನ್ನ ಸಕಾರಾತ್ಮಕವಾಗಿ ಮಾಡ್ಕೊಳ್ಬೇಕು, ನನ್ನ ವಿಚಾರಗಳನ್ನ ನಿಧಾನವಾಗಿ ಮಾಡ್ಕೊಳ್ಬೇಕು, ನನ್ನ ವಿಚಾರಗಳು ಸದಾ ಹಗುರವಾಗಿರ್ಬೇಕು ಅಂತಂದ್ರೆ ನಾನು ಕೊಡುವಂತಹ ಮಾಹಿತಿಯ ಕ್ವಾಲಿಟಿಯನ್ನು ಕೂಡ ನಾನು ಚೆಕ್ ಮಾಡಬೇಕು. ಯಾವ ವಿಚಾರಗಳನ್ನ ನಾನು ಮಾಡಬಾರ್ದು ಅನ್ಕೊಳ್ತೀನೋ ಅಂತ ಮಾಹಿತಿಯನ್ನ ನಾನು ಅವಾಯ್ಡ್ ಮಾಡಬೇಕು, ಅಂದ್ರೆ ಅದರಿಂದ ದೂರ ಇರಬೇಕಾಗಿದೆ.
ಸೊ ನಾವು ಆತ್ಮಗಳು ಚೈತನ್ಯ ಶಕ್ತಿ ಏಳು ಗುಣಗಳಿಂದ ಸಂಪನ್ನನಾಗಿದ್ದೇವೆ. ಶಾಂತಿ, ಶಕ್ತಿ, ಪವಿತ್ರತೆ, ಜ್ಞಾನ, ಸಂತೋಷ, ಆನಂದ, ಪ್ರೀತಿ. ಸೊ ಎಲ್ರಿಗೂ ಕೂಡ ಈ ಗುಣಗಳನ್ನು ಅವರ ಜೀವನದಲ್ಲಿ ಅನುಭವ ಮಾಡಬೇಕು ಅಂತ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಜೀವನದಲ್ಲಿ ನಾವೆಲ್ಲರೂ ಇಲ್ಲಿ ಇಷ್ಟೊಂದು ಕಷ್ಟ ಪಡ್ತಿರೋದು ಕೂಡ ಖುಷಿಯಾಗಿರ್ಬೇಕು, ನೆಮ್ಮದಿಯಿಂದ ಇರಬೇಕು, ಶಾಂತಿಯಿಂದ ಇರಬೇಕು ಅಂತಾನೆ ಇಷ್ಟೊಂದು ಪ್ರಯತ್ನಗಳನ್ನ ಪಡ್ತಾ ಇದ್ದೇವೆ. ಆದ್ರೆ ನಾವು ಪಡ್ತಾ ಇರುವ ಪ್ರಯತ್ನಗಳೆಲ್ಲನೂ ಕೂಡ ಬಾಹ್ಯಮುಖವಾಗಿದೆ. ಅಂದ್ರೆ ಈ ವಸ್ತುಗಳನ್ನ ತೊಡೋದ್ರಿಂದ, ಈ ಇಂಥ ಸ್ಥಳಗಳಿಗೆ ಹೋಗೋದ್ರಿಂದ ಖುಷಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಬಾಹ್ಯಮುಖವಾಗಿ ಶಾಂತಿ ಖುಷಿಯನ್ನ ವಸ್ತುಗಳಲ್ಲಿ, ಸ್ಥಳಗಳಲ್ಲಿ ಅಥವಾ ಪದಾರ್ಥಗಳಲ್ಲಿ ಹುಡುಕ್ತಾ ಇದ್ದೇವೆ. ಅವಶ್ಯವಾಗಿ ಖುಷಿಯನ್ನ ನಾವು ಅನುಭವ ಮಾಡ್ತೇವೆ, ಆದ್ರೆ ಇದೆಲ್ಲನೂ ಕೂಡ ಸೊ ಬಹಳ ಟೆಂಪರರಿ ಆಗಿದೆ, ಸ್ವಲ್ಪ ಸಮಯಕ್ಕಾಗಿ ಆಗಿದೆ. ಹಾಗಿದ್ರೆ ಶಾಶ್ವತವಾದ ಶಾಂತಿ ಖುಷಿಯ ಅನುಭವ ಮಾಡುವುದು ಹೇಗೆ? ಅದನ್ನ ನಾವು ರಾಜಯೋಗದ ಅನುಭವದಿಂದ ಮಾಡಬಹುದಾಗಿದೆ. ಹಾಗಿದ್ರೆ ರಾಜಯೋಗ ಅಂದ್ರೆ ಅಂದ್ರೆ ಏನು, ಅದನ್ನು ಹೇಗೆ ಅಭ್ಯಾಸ ಮಾಡಬೇಕು, ಅದನ್ನು ನಾವು ತಿಳಿದುಕೊಳ್ಳೋಣ. ರಾಜಯೋಗದ ಅಭ್ಯಾಸವನ್ನ ಮಾಡೋಕ್ಕಿಂತ ಮುಂಚೆ ಇನ್ನು ಕೆಲವೊಂದು ವಿಚಾರಗಳನ್ನ ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ನಾವು ಇಲ್ಲಿವರೆಗೂ ತಿಳಿದುಕೊಂಡ್ವಿ, ನಾವು ಈ ಶರೀರ ಅಲ್ಲ ಆತ್ಮ ಅಂತ ಹೇಳಿ. ಆತ್ಮ ಚೈತನ್ಯ ಶಕ್ತಿಯಾಗಿದೆ, ಸತೋ ಗುಣಗಳಿಂದ ಸಂಪನ್ನ ಆಗಿದೆ. ಹಾಗಿದ್ರೆ ಆತ್ಮ ನೋಡ್ಲಿಕ್ಕೆ ಹೇಗಿದೆ? ಒಂದು ಚಿಕ್ಕದಾದ ಜ್ಯೋತಿರ್ಬಿಂದು ರೂಪದಲ್ಲಿದೆ. ನೀವು ಈ ಚಿತ್ರದಲ್ಲಿ ನೋಡ್ಬೋದು, ಮನುಷ್ಯನ ಶರೀರ ಐದು ತತ್ವಗಳಿಂದ ನಿರ್ಮಾಣ ಆಗಿದೆ, ಮತ್ತೆ ಆತ್ಮ ಚಿಕ್ಕದಾದ ಒಂದು ಜ್ಯೋತಿರ್ಬಿಂದು ರೂಪದಲ್ಲಿ ಇದೆ. ಭ್ರುಕುಟಿಯ ಮಧ್ಯಭಾಗದಲ್ಲಿ ವಿರಾಜಮಾನ ಆಗಿದೆ. ಹಾಗಿದ್ರೆ ಆತ್ಮ ಶರೀರದಲ್ಲಿ ಯಾವಾಗ ಪ್ರವೇಶ ಮಾಡುತ್ತೆ? ಯಾವಾಗ ತಾಯಿಯ ಗರ್ಭದಲ್ಲಿ ನಾಲ್ಕರಿಂದ ಐದು ತಿಂಗಳ ಭ್ರೂಣ ತಯಾರಾಗುತ್ತೆ, ಆ ಸಮಯದಲ್ಲಿ ಆತ್ಮ ಗರ್ಭದಲ್ಲಿ ಪ್ರವೇಶ ಮಾಡುತ್ತೆ. ಆತ್ಮ ಪ್ರವೇಶ ಮಾಡಿದ ನಂತರ ಶರೀರದ ಎಲ್ಲ ಅಂಗಾಂಗಗಳು ನಿರ್ಮಾಣವಾಗುತ್ತವೆ. ಯಾವಾಗ ಶರೀರ ಪೂರ್ಣವಾಗಿ ರೆಡಿ ಆಗುತ್ತೆ, ಆವಾಗ ಶರೀರದ ಮೂಲಕ ಆತ್ಮ ಸೊ ತಾಯಿಯ ಗರ್ಭದಿಂದ ಹೊರಗಡೆ ಬಂದು ಈ ಸೃಷ್ಟಿ ರೂಪಿ ರಂಗಮಂಟಪದಲ್ಲಿ ಪಾತ್ರವನ್ನ ಅಭಿನಯ ಮಾಡಲಿಕ್ಕೆ ಶುರು ಮಾಡುತ್ತೆ. ಹಾಗಿದ್ರೆ ನಾವೆಲ್ಲ ಆತ್ಮಗಳು ಯಾವ ಸ್ಥಳದಿಂದ ಬಂದಿದ್ದೇವೆ, ನಮ್ಮೆಲ್ಲರ ಶಾಶ್ವತವಾದ ಮನೆ ಯಾವುದಾಗಿದೆ, ಅದನ್ನು ತಿಳಿದುಕೊಳ್ಳೋಣ. ನೀವು ಈ ಚಿತ್ರದಲ್ಲಿ ನೋಡ್ಬೋದು, ಇದು ಸಂಪೂರ್ಣ ಸೃಷ್ಟಿಯ ಅಥವಾ ಬ್ರಹ್ಮಾಂಡದ ಚಿತ್ರ ಆಗಿದೆ. ಈ ಚಿತ್ರದಲ್ಲಿ ಮೂರು ಲೋಕಗಳಿದೆ. ಮೊದಲನೇ ಲೋಕ ಆತ್ಮಗಳ ಲೋಕ ಆಗಿದೆ. ಇದು ಸ್ವರ್ಣಿಮ ಪ್ರಕಾಶ ಬಣ್ಣದಿಂದ ಕೂಡಿದೆ. ಇಲ್ಲಿ ಯಾವುದೇ ಶರೀರ ಅಥವಾ ಶರೀರದ ಪದಾರ್ಥಗಳು ಇಲ್ಲ. ಈ ಜಗತ್ತು ಸಂಪೂರ್ಣ ಸ್ವರ್ಣಿಮ ಬಣ್ಣದಿಂದ ಕೂಡಿದೆ ಮತ್ತೆ ಪ್ರಕಾಶವಾಗಿ ಹೊಳಿತಾ ಇದೆ. ಇದು ನಾವು ಆತ್ಮಗಳು ವಾಸ ಮಾಡುವಂತಹ ಶಾಶ್ವತವಾದ ಮಧುರ ಮನೆಯಾಗಿದೆ.
ಈ ಲೋಕದಲ್ಲಿ ಸಂಪೂರ್ಣವಾಗಿ ಆಳವಾದ ಶಾಂತಿ ಇದೆ ಮತ್ತು ಪವಿತ್ರತೆಯ ಪ್ರಕಂಪನಗಳು ಇವೆ. ನವಾತ್ಮಗಳು ಈ ಮನೆಯಿಂದ ಕೆಳಗೆ ಸೃಷ್ಟಿಯಲ್ಲಿ ಬಂದು ತಾಯಿಯ ಗರ್ಭದಲ್ಲಿ ಪ್ರವೇಶ ಮಾಡಿ ಈ ಶರೀರವನ್ನ ಪಡೆದುಕೊಂಡು ಪಾತ್ರವನ್ನ ಅಭಿನಯ ಮಾಡಲಿಕ್ಕೆ ಶುರು ಮಾಡ್ತೇವೆ. ಸೊ ಈ ಜಗತ್ತಿನ ನಂತರ ನೀವು ನೋಡ್ಬೋದು ಈ ಚಿತ್ರದಲ್ಲಿ ಒಂದು ಬಿಳಿ ಬಿಳಿ ಬಣ್ಣದ ಪ್ರಕಾಶಮಯವಾದ ಲೋಕ. ಇದಕ್ಕೆ ಸೂಕ್ಷ್ಮ ಲೋಕ ಅಂತ ಕರಿತೇವೆ. ಇಲ್ಲಿ ಯಾವುದೇ ಸೂರ್ಯ ಚಂದ್ರರ ಪ್ರಭಾವವಿಲ್ಲ. ಈ ಜಗತ್ತೇ ಪ್ರಕಾಶಮಯವಾದ ಬಿಳಿ ಬಣ್ಣದ ಮೋಡಗಳಿಂದ ಕೂಡಿದೆ. ಇದರ ನಂತರ ನಾವು ಇರುವಂತಹ ಈ ಸಾಕಾರ ಲೋಕ ಇದೆ. ಇಲ್ಲಿ ಆಕಾಶ ತತ್ವ ಇದೆ ಮತ್ತು ಆಕಾಶ ಗಂಗೆ ಇದೆ, ಅಂದ್ರೆ ಅಂತರಿಕ್ಷ ಇದೆ. ಈ ಅಂತರಿಕ್ಷೆಯಲ್ಲಿ ಎಲ್ಲ ಗ್ರಹಗಳು, ಸೌರಮಂಡಲ, ನಕ್ಷತ್ರಗಳು, ಸೂರ್ಯ, ಚಂದ್ರರು ಎಲ್ಲರೂ ಕೂಡ ಇದ್ದಾರೆ. ಇದರಲ್ಲಿ ಒಂದಾದ ಗ್ರಹ ನಮ್ಮ ಭೂಮಿ. ಈ ಭೂಮಿಯು ನಾವು ಆತ್ಮಗಳು ಬಂದು ಪಾತ್ರವನ್ನ ಅಭಿನಯ ಮಾಡುವಂತಹ ರಂಗಮಂಟಪ ಆಗಿದೆ. ಇಲ್ಲಿ ನಾವು ಆತ್ಮಗಳು ಜನನ ಮರಣದ ಚಕ್ರದಲ್ಲಿ ಅನೇಕ ಜನ್ಮಗಳನ್ನ ತೆಗೆದುಕೊಂಡು ಪಾತ್ರವನ್ನ ಅಭಿನಯ ಮಾಡ್ತೇವೆ. ಹಾಗಿದ್ರೆ ಶರೀರದ ತಂದೆ ತಾಯಿ ನಾವು ಯಾರು ಅಂತ ಹೇಳ್ಬಿಟ್ಟು ನಾವು ತಿಳಿದುಕೊಂಡಿದ್ದೇವೆ. ಈ ಆತ್ಮದ ರಚಯಿತನೂ ಕೂಡ ಯಾರಾದ್ರೂ ಆಗಿರ್ಬೋದಲ್ವಾ? ಸೊ ನಮಗೆಲ್ರಿಗೂ ಕೂಡ ಆತ್ಮಗಳಿಗೆ ಏನ್ ಬೇಕಾಗಿದೆ ಅದನ್ನ ಕೊಡುವಂತಹ ಶಕ್ತಿ ಯಾರಾದ್ರೂ ಇರ್ಬೇಕಲ್ವಾ? ಹಾಗಿದ್ರೆ ಅವ್ರು ಯಾರಾಗಿದ್ದಾರೆ, ಎಲ್ಲಿ ನಿವಾಸ ಮಾಡ್ತಾರೆ, ಅವರ ಮಧ್ಯೆ ನಮ್ಮ ನಮ್ಮ ಮಧ್ಯೆ ಮತ್ತು ಅವರ ಮಧ್ಯೆ ಇರುವಂತಹ ಸಂಬಂಧ ಏನಾಗಿದೆ, ಅವರಿಂದ ನಮ್ಗೆ ಯಾವ ಪ್ರಾಪ್ತಿಗಳು ದೊರೀತವೆ, ಅದ್ರ ಬಗ್ಗೆ ತಿಳಿದುಕೊಳ್ಳೋಣಂತೆ. ಶರೀರಕ್ಕೆ ಬೇರೆ ಬೇರೆಯಾದ ತಂದೆ ತಾಯಿಗಳಿದ್ದಾರೆ, ಆದ್ರೆ ನಾವೆಲ್ಲರೂ ಕೂಡ ಆತ್ಮಗಳಾಗಿದ್ದೇವೆ. ಆತ್ಮದ ತಂದೆ ತಾಯಿ ಒಬ್ಬರೇ ಆಗಿದ್ದಾರೆ. ಅವರೇ ತಂದೆ ಆಗಿದ್ದಾರೆ, ಅವರೇ ತಾಯಿನೂ ಸಹ ಆಗಿದ್ದಾರೆ. ಅವರಿಗೆ ಪರಮ ಆತ್ಮ ಅಂತ ಹೇಳ್ತೇವೆ. ಹಾಗಿದ್ರೆ ಅವ್ರು ಎಲ್ಲಿದ್ದಾರೆ, ಯಾವ ಸ್ಥಳದಲ್ಲಿ ವಾಸ ಮಾಡ್ತಾರೆ? ಪರಮಾತ್ಮ ವಾಸ ಮಾಡುವಂತಹ ಸ್ಥಳನೂ ಕೂಡ ಬಹಳ ಶ್ರೇಷ್ಠವಾಗಿದೆ, ಬಹಳ ದಿವ್ಯವಾಗಿದೆ. ಅದೇ ಲೋಕ ಪರಮಧಾಮ ಆಗಿದೆ. ಅಂದ್ರೆ ನಾವು ಆತ್ಮಗಳು ವಾಸ ಮಾಡುವಂತಹ ಆ ಮಧುರ ಮನೆನೇ ಪರಮಾತ್ಮನ ನಿವಾಸ ಸ್ಥಳ ಆಗಿದೆ. ಹಾಗಿದ್ರೆ ಪರಮಾತ್ಮ ನೋಡ್ಲಿಕ್ಕೆ ಹೇಗಿದ್ದಾರೆ, ಅವರ ರೂಪ ಏನಾಗಿದೆ, ಹೇಗೆ ನಾವು ಆತ್ಮಗಳು ಬಹಳ ಸೂಕ್ಷ್ಮವಾಗಿದ್ದೇವೆ, ಈ ಚರ್ಮದ ಕಣ್ಣುಗಳಿಂದ ನಾವು ಆತ್ಮಗಳನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೇನೆ ನಾವು ಆತ್ಮಗಳ ತಂದೆನೂ ಸಹ ಬಹಳ ಸೂಕ್ಷ್ಮವಾಗಿದ್ದಾರೆ. ಅವರನ್ನು ಕೂಡ ಈ ಚರ್ಮದ ಕಣ್ಣುಗಳಿಂದ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಜ್ಞಾನದ ನೇತ್ರದಿಂದ, ಬುದ್ಧಿಯ ನೇತ್ರದಿಂದ ಅವರನ್ನ ಮತ್ತು ಆತ್ಮನನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಭಗವಂತನ ರೂಪ ಜ್ಯೋತಿರ್ಬಿಂದು ನಿರಾಕಾರ ರೂಪವಾಗಿದೆ. ಅದಕ್ಕೇನೆ ನಮ್ಮ ಭಾರತದಲ್ಲಿ ಜ್ಯೋತಿರ್ಲಿಂಗಗಳ ಪೂಜೆಯನ್ನ ನಾವು ಬಹಳ ವರ್ಷಗಳಿಂದ ಮಾಡ್ತಾ ಬರ್ತಾ ಇದ್ದೇವೆ.
ದ್ವಾದಶ ಜ್ಯೋತಿರ್ಲಿಂಗಗಳ ಪೂಜೆ ಬಹಳ ಪ್ರಸಿದ್ಧವಾಗಿದೆ. ಯಾಕೆಂದ್ರೆ ನಮ್ಮೆಲ್ರಿಗೂ ಕೂಡ ಗೊತ್ತಿದೆ, ನಮ್ಮ ಪರಂಪಿತ ಪರಮಾತ್ಮ ಜ್ಯೋತಿರ್ಲಿಂಗದ ಸ್ವರೂಪದಲ್ಲಿದ್ದಾರೆ, ನಿರಾಕಾರ ರೂಪದಲ್ಲಿದ್ದಾರೆ, ಪ್ರಕಾಶದ ರೂಪದಲ್ಲಿದ್ದಾರೆ ಅಂತ ನಾವೆಲ್ಲರೂ ಕೂಡ ಒಪ್ಪಿಕೊಂಡು ಅದೇ ರೂಪದಲ್ಲಿ ಅವರ ಪ್ರತಿಮೆಯನ್ನ ಮಾಡಿ ಪೂಜೆಯನ್ನು ಕೂಡ ಮಾಡ್ತಾ ಬರ್ತಾ ಇದ್ದೇವೆ. ಆತ್ಮನ ತಂದೆ ನಿರಾಕಾರ ಪರಂಪಿತ ಪರಮಾತ್ಮ ಆಗಿದ್ದಾರೆ, ಪರಮಧಾಮದ ನಿವಾಸಿಯಾಗಿದ್ದಾರೆ. ಹಾಗಿದ್ರೆ ಅವ್ರ ಹೆಸರೇನಾಗಿದೆ? ಅವರ ಹೆಸರು ಲಕ್ಷಾಂತರ ಹೆಸರುಗಳನ್ನ ನಾವು ಅವರಿಗೆ ಇಟ್ಟಿದ್ದೇವೆ. ಆದ್ರೆ ಅವೆಲ್ಲ ಹೆಸರುಗಳು ಅವರ ಗುಣವಾಚಕ ಮತ್ತು ಕರ್ತವ್ಯವಾಚಕವಾಗಿವೆ. ಪರಮಾತ್ಮನ ಒಂದು ಸದಾ ಇರುವಂತಹ ಹೆಸರು ಶಿವ ಅಂತ ಆಗಿದೆ. ಶಿವ ಅಂತಂದ್ರೆ ಕಲ್ಯಾಣಕಾರಿ, ಮಂಗಳಕಾರಿ ಅಂತ. ಅವರು ಸದಾ ಎಲ್ಲರನ್ನು ಎಲ್ಲರ ಎಲ್ಲರಿಗೂ ಕಲ್ಯಾಣವನ್ನೇ ಮಾಡ್ತಾರೆ, ಎಲ್ಲರಿಗೂ ಕೂಡ ಮಂಗಳವಾಗ್ಲಿ ಅಂತ ಹಾರೈಸ್ತಾರೆ. ಆದ್ರಿಂದ ಅವರಿಗೆ ಸದಾ ಶಿವ ಅಂತ ಹೇಳ್ಬಿಟ್ಟು ನಾವು ಕರೀತೇವೆ. ಹಾಗಿದ್ರೆ ಆ ಭಗವಂತನ ಕರ್ತವ್ಯ ಏನಾಗಿದೆ? ಯಾಕೆ ನಾವು ಇಲ್ಲಿವರೆಗೂ ಕೂಡ ಅವರಿಗೆ ಪೂಜೆ ಮಾಡ್ತಾ ಇದ್ದೇವೆ, ಅವರನ್ನ ಆರಾಧನೆ ಮಾಡ್ತಾ ಇದ್ದೇವೆ? ಯಾಕೆ ಯಾಕೆ ಅಂತಂದ್ರೆ ಅವರು ಯಾವುದೋ ಒಂದು ಸಮಯದಲ್ಲಿ ಈ ಭೂಮಿಯ ಮೇಲೆ ಬಂದು ಯಾವಾಗ ನಾವೆಲ್ಲರೂ ಕೂಡ ದುಃಖಿಗಳಾಗಿದ್ವಿ, ಅಶಾಂತರಾಗಿದ್ವಿ, ಆ ಸಮಯದಲ್ಲಿ ನಾವೆಲ್ಲರೂ ಕೂಡ ಅವರನ್ನ ಕೂಗ್ತಾ ಇದ್ವಿ, ಆಹ್ವಾನ ಮಾಡ್ತಾ ಇದ್ವಿ. ಆ ಸಮಯದಲ್ಲಿ ಅವರು ಬಂದು ಆ ದುಃಖದಿಂದ, ಆ ಅಶಾಂತಿಯಿಂದ ಮುಕ್ತರನ್ನಾಗಿ ಮಾಡಿ ನಮ್ಮ ಜೀವನದಲ್ಲಿ ಸುಖ ಶಾಂತಿಯನ್ನ ನೀಡಿ ಹೋಗಿದ್ದಾರೆ. ಆ ಒಂದು ಕೃತಜ್ಞತೆಯ ಭಾವದಿಂದ ಅವರಿಗೆ ನಾವು ಇವತ್ತು ಕೂಡ ಪೂಜೆಯನ್ನ ಮಾಡ್ತಾ ಇದ್ದೇವೆ, ಅವರ ಆರಾಧನೆಯನ್ನ ಮಾಡ್ತಾ ಇದ್ದೇವೆ. ಸೊ ಭಗವಂತ ನಾವು ಆತ್ಮಗಳ ತಂದೆನೂ ಆಗಿದ್ದಾರೆ, ತಾಯಿನೂ ಆಗಿದ್ದಾರೆ. ಅದಕ್ಕೆ ಶ್ಲೋಕಗಳಲ್ಲಿ ಕೂಡ ಹೇಳ್ತಾರಲ್ವಾ, ತ್ವಮೇವ ಮಾತಾಚ ಪಿತಾಚ ತ್ವಮೇವ ಅಂತ ಹೇಳ್ಬಿಟ್ಟು. ಅಂದ್ರೆ ನೀವೇ ತಂದೆ ಆಗಿದ್ದೀರಾ, ನೀವೇ ತಾಯಿ ಆಗಿದ್ದೀರಾ, ನೀವೇ ಬಂಧು ಆಗಿದ್ದೀರಾ, ನೀವೇ ಸಖ ಆಗಿದ್ದೀರಾ ಅಂತ ಹೇಳ್ಬಿಟ್ಟು ಆತ್ಮ ಪರಮಾತ್ಮನ ಮಧ್ಯೆ ನಾವು ಸರ್ವ ಸಂಬಂಧಗಳನ್ನು ಕೂಡ ಜೋಡಿಸಬಹುದಾಗಿದೆ. ನಾವು ಆತ್ಮ ಆಗಿದ್ದೇವೆ, ನಮ್ಮ ತಂದೆ ಪರಂಪಿತ ಪರಮಾತ್ಮ ಆಗಿದ್ದಾರೆ. ಆ ಪರಮಾತ್ಮನಿಂದ ನಮ್ಗೆ ಏನೆಲ್ಲ ಪ್ರಾಪ್ತಿಯಾಗುತ್ತೆ? ಆ ಪರಮಾತ್ಮನಿಂದ ಆ ಪರಮಾತ್ಮನ ಹತ್ರ ಏನೆಲ್ಲ ಇದೆ ಅಲ್ವಾ, ಅದೆಲ್ಲವೂ ಕೂಡ ನಮ್ಗೆ ಪ್ರಾಪ್ತಿಯಾಗುತ್ತೆ. ಅಂದ್ರೆ ಅವರ ದಿವ್ಯ ಜ್ಞಾನ ನಮ್ಗೆ ಪ್ರಾಪ್ತಿಯಾಗುತ್ತೆ, ಅವರ ಸರ್ವಶಕ್ತಿಗಳು ನಮ್ಗೆ ಪ್ರಾಪ್ತಿಯಾಗುತ್ತೆ, ಮತ್ತೆ ಎಲ್ಲಾ ದೈವಿ ಗುಣಗಳು ಕೂಡ ನಮ್ಗೆ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಅವುಗಳನ್ನ ಪಡೆಯೋ ಹೇಗೆ ಪಡೆಯೋದು? ಅವುಗಳನ್ನ ಪಡೆಯೋದ್ರಿಂದ ನಮ್ಗೇನ್ ಲಾಭ ಇದೆ? ಅವುಗಳನ್ನ ಹೇಗೆ ಉಪಯೋಗ ಮಾಡ್ಕೊಳ್ಳೋದು? ಅವುಗಳನ್ನ ನೋಡೋಣಂತೆ.